ದೇವ ದೇವ ದಿವ್ಯ ಪ್ರಭುವೆ, ಕಾವುದೆಮ್ಮ ಕೈಯ ಬಿಡದೆ, ನಿನ್ನ ಕೃಪಾ ಕವಚದಲ್ಲಿ ಎಮ್ಮ ರಕ್ಷಿಸು. ದುಷ್ಟತನವ ನೀಡದೆಯೇ ಶಿಷ್ಟ ಗುಣವ ನೀಡಿ ಲೋಕ ಇಷ್ಟಪಡುವ ಭವ್ಯ ಬಾಳ ನೀಡು ತಂದೆಯೇ. ಸುಪ್ರಭಾತದಲ್ಲಿ ಎದ್ದು ಅರ್ತಿಯಿಂದ ನಿನ್ನ ನೆನೆದು ಚಿತ್ತಶುದ್ಧಿಯನ್ನು ಪಡೆವ ಬುದ್ಧಿ ಕರುಣಿಸು. ವಿದ್ಯೆ ಕಲಿತು ಬುದ್ಧರಾಗಿ ಹೃದಯವಾದ ನುಡಿಗಳಾಡಿ ಮುದ್ದು ಮಕ್ಕಳಾಗಿ ನಲಿವ ವರವ ನೀಡಯ. ಎಡರು ಬಂದು ಅಡರುತ್ತಿರಲು ಜಡರು ನುಡಿಗಳಾಡುತ್ತಿರಲು ಒಡನೆ ಧೈರ್ಯ ಬಿಡದ ಛಲವ ಯಮಗೆ ಒದಗಿಸು. ಸತ್ಯವನ್ನು ನುಡಿಯುವಂಥ ಸತ್ಯ ಪಥದಿ ನಡೆಯುವಂಥ ಸತ್ತು ಬಾಳುವಂಥ ದಿವ್ಯ ಬದುಕ ಕರುಣಿಸು. ಜನ್ಮವಿತ್ತ ತಂದೆ ತಾಯಿ ಜ್ಞಾನವೀವ ಪರಮ ಗುರುವು ಅನ್ನವೀವ ಮಾತೃಭೂಮಿ ಕಂಡು ವಂದಿಪ. ವಿನಯ ಭಾವ ನೀಡಿ ಯಮಗೆ ಮಾನನೀಯರಾಗಿ ಮಾಡು, ಇಲ್ಲಿ ಅಲ್ಲಿ ಸಲ್ಲುವಂಥ ನಿಲುವ ಕರುಣಿಸು. ನೀರನುಂಡು ಬೆಳೆದ ಲತೆಯು ಮುಗುಳು ನಗುತ್ತ ಬೆಳೆವ ತೆರದಿ ನಿನ್ನ ಕರುಣೆಯುಂಡು ನಾವು ನಿರುತ ಬೆಳೆವೆವು. ಎಲ್ಲರೊಡನೆ ಕೂಡಿ ಬಾಳಿ ಚಲ್ಲವರಿದು ಸುಬಗದೊಲವ ಮೊಲ್ಲೆಯಂತ ಬಾಳ ನೀಡು ಸಚ್ಚಿದಾನಂದ. ದೇವ ದೇವ ದಿವ್ಯ ಪ್ರಭುವೆ, ಕಾವುದೆಮ್ಮ ಕೈಯ ಬಿಡದೆ, ನಿನ್ನ ಕೃಪಾ ಕವಚದಲ್ಲಿ ಅಮ್ಮ ರಕ್ಷಿಸು. ನಿನ್ನ ಕೃಪಾ ಕವಚದಲ್ಲಿ ಎಮ್ಮ ರಕ್ಷಿಸು. ನಿನ್ನ ಕೃಪಾ ಕವಚದಲ್ಲಿ ಎಮ್ಮ ರಕ್ಷಿಸು.